ಜುಲೈ ಒಂದರಿಂದ ಜುಲೈ ಹದಿನೈದರ ತನಕ ಸ್ವಚ್ಛತಾ ಪಖವಾಡ ಕಾರ್ಯಕ್ರಮವನ್ನು ನಾವು M R P L ಸಂಸ್ಥೆಯು ಹಲವಾರು ಕಡೆ ಮಾಡಿದ್ರೆ ನಿಮಗೂ ಗೊತ್ತಿರ್ಬೋದು, ನೀವು ಓದಿರ್ಬೋದು. ಆ ಈ ಇವತ್ತಿನ ಈ ಸಮಾರೋಪ ಸಮಾರಂಭ ಕಾರ್ಯದ ಸ್ವಚ್ಛತಾ ಪಖವಾಡದ ಕಾರ್ಯಕ್ರಮದಲ್ಲಿ ನಾವು ಪೌರ ಕರ್ಮ ಕಾರ್ಮಿಕರಿಗೆ, ನಮ್ಮ ಊರಿನ ಪೌರ ಕಾರ್ಮಿಕರಿಗೆ ಸನ್ಮಾನ ಮಾಡಲು ನಾವು ತುಂಬಾ ಸಂತೋಷವಾಗಿ ಈ ಕಾರ್ಯಕ್ರಮವನ್ನು ಹಮ್ಮಿಕೊಟ್ಟಿದ್ದೇವೆ ಹಮ್ಮಿಕೊಂಡಿದ್ದೇವೆ. ಈ ಕಾರ್ಯಕ್ರಮದ ಅಧ್ಯಕ್ಷ ಸ್ಥಾನವನ್ನು ವಹಿಸಿರುವವರು ನಮ್ಮ general manager C S R ಆಗಿರುವ ಶ್ರೀ ಪ್ರಶಾಂತ್ ಬಾಳಿಗರ್ ಅವರು ನಮ್ಮೊಂದಿಗಿದ್ದಾರೆ. ಹಾಗೂ ನಮಗೆ ಸ್ವಲ್ಪ ಆರೋಗ್ಯ ಮತ್ತೆ ನೈರ್ಮಲ್ಯತೆ ಅದರ ಬಗ್ಗೆ ಮಾಹಿತಿ ಕೊಡಲು ನಮ್ಮೊಂದಿಗೆ ನಮ್ಮ ಆರೋಗ್ಯಾಧಿಕಾರಿಯಾದ ಶ್ರೀ ಅರವಿಂದ್ ಅವರು, ಡಾಕ್ಟರ್ ಅರವಿಂದ್ ಅವರು ನಮ್ಮೊಂದಿಗಿದ್ದಾರೆ. ಅದರ ಜೊತೆನೆ ನಮ್ಮ ಡಾಕ್ಟರ್ ಜಾಹಿರ್ ಡಾಕ್ಟರ್ ಜಾಹಿರ್ ಅಲಿ ಖಾನ್ ಅವರು ನಮ್ಮೊಂದಿಗೆ ಇದ್ದಾರೆ ಇವತ್ತು. ಸೊ ಅವರನ್ನು ಮೂವರನ್ನು ನಾನು ವೇದಿಕೆಗೆ ನಾಗರಾಜರವರ ಹತ್ರ ಬರಮಾಡಬೇಕಾಗಿ ಕೇಳಿಕೊಳ್ತಿದ್ದೇನೆ.
ಸಂಸ್ಥೆಯಿಂದ ಈಗಾಗಲೇ ನಮ್ಮ ಸ್ಟೀವನ್ ಹೇಳಿದ ಹಾಗೆ ಜುಲೈ ಒಂದರಿಂದ ಜುಲೈ ಹದಿನೈದರವರೆಗೆ ಭಾರತ ಸರ್ಕಾರದ ನಿರ್ದೇಶನದ ಮೇರೆಗೆ ನಾವು ಸ್ವಚ್ಛತಾ ಪಾಕ್ಷಿಕವನ್ನು ಆಚರಿಸ್ತಾ ಇದ್ದೇವೆ. ಪಾಕ್ಷಿಕ ಅಂದರೆ ಹದಿನೈದು ದಿವಸದ ಈ ಕಾರ್ಯಕ್ರಮ ಜುಲೈ ಒಂದರಿಂದ ಜುಲೈ ಹದಿನೈದರವರೆಗೆ ನಾವು ಪ್ರತಿ ದಿವಸವೂ ಒಂದೊಂದು ಕಡೆ ಒಂದೊಂದು ರೀತಿಯ ವಿಶೇಷ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೇವೆ. ಕೆಲವು ಕಾರ್ಯಕ್ರಮ ಬಗ್ಗೆ ನಿಮಗೆ ಕೆಲವು ಸೂಚ ವಿಚಾರಗಳನ್ನು ತಿಳಿಸಬೇಕಂತ ಹೇಳಿದ್ರೆ, ನಾವು ನಮ್ಮ M R P L ಸುತ್ತಮುತ್ತಲಿನ ಹಾಗೂ ದಕ್ಷಿಣ ಕನ್ನಡ ಜಿಲ್ಲೆಯ ಹಲವಾರು ಕಡೆಗಳಲ್ಲಿ ಸರ್ಕಾರಿ ಶಾಲೆಗಳಲ್ಲಿ ಶೌಚಾಲಯಗಳನ್ನು ನಾವು ಕಟ್ಟಿಕೊಡ್ತಾ ಇದ್ದೇವೆ. ಉಡುಪಿ, ಪುತ್ತೂರು, ಸುಳ್ಯ ಅಲ್ಲಿವರೆಗೂ ಕೂಡ ನಮ್ಮ ಹಲವಾರು ನಮ್ಮ ಪ್ರಾಥಮಿಕ ಶಾಲೆಗಳಲ್ಲಿ ಹಾಗೂ ಮಾಧ್ಯಮಿಕ ಶಾಲೆಗಳಲ್ಲಿ ಶೌಚಾಲಯ ಇರುವುದಿಲ್ಲ, ನಮ್ಗೆ ಗೊತ್ತಿರ್ತದೆ, ಅಥವಾ ತುಂಬಾ ಶೌ ಶಿಥಿಲವಾದ ಸ್ಥಿತಿಯಲ್ಲಿ ಇರ್ತದೆ. ಅದನ್ನು ನಾವು ಹೊಸದಾಗಿ ನಾವು ಅಲ್ಲಿಗ ನಿರ್ಮಾಣ ಮಾಡಿಕೊಡ್ಲಿಕ್ಕೆ ಸಹಾಯ ಮಾಡ್ತಾ ಇದ್ದೇವೆ. ಹಾಗೆ ಈ ಲಾಸ್ಟ್ ಹದಿನೈದು ದಿವಸದಲ್ಲಿ ನಾವು ಸುಮಾರು ಒಂಬತ್ತು ಕಡೆಗಳಲ್ಲಿ ವಿವಿಧ ಸರ್ಕಾರಿ ಶಾಲೆಗಳಲ್ಲಿ ಶೌಚಾಲಯಗಳನ್ನು ನಿರ್ಮಿಸಿಕೊಟ್ಟು ಅದರ ಉದ್ಘಾಟನೆಯನ್ನು ಕೂಡ ಮಾಡಿರುತ್ತೇವೆ. ಅದೊಂದು ಅತಿ ಮುಖ್ಯವಾದ ಕಾರ್ಯಕ್ರಮ. ಹಾಗೆ M R P L ಸಂಸ್ಥೆಯು ನಿಮಗೆ ಗೊತ್ತಿರುವ ಹಾಗೆ ಪುತ್ತೂರು, ಬೆಳ್ತಂಗಡಿ ಸೈಡಲ್ಲಿ ಎಂಡೋಸಲ್ಫಾನ್ ಎಂಬ ಒಂದು ಯಾವ ಕೆಮಿಕಲ್ ಕಾರಣದಿಂದ ತುಂಬಾ ಜನ ತುಂಬಾ ಅಫೆಕ್ಟ್ ಆಗಿರ್ತಾರೆ. ಅವರಿಗೆ ಕೂಡ ನಾವು ಪೌಷ್ಟಿಕ ಆಹಾರದ ಹಾಗೂ ಸ್ವಚ್ಛತಾ ಕಿಟ್ ಅನ್ನು ಕೊಟ್ಟಿದ್ದೇವೆ ಅವರ ಮನೆಗಳಿಗೆ ಹೋಗ್ಬಿಟ್ಟು. ಅಂತ ಸುಮಾರು ಇನ್ನೂರ ಹದಿಮೂರು ಜನ ಪೇಷಂಟ್ಗಳಿದ್ದಾರೆ ನಮ್ಮ ಜಿಲ್ಲೆಯಲ್ಲಿ. ಅವರ ಪ್ರತಿಯೊಬ್ಬರ ಮನೆಗೆ ನಾವು ದಕ್ಷಿಣ ಕನ್ನಡ ಆರೋಗ್ಯ ಇಲಾಖೆಯ ಮುಖಾಂತರ ಹಾಗೂ ನಾವು ಕೆಲವು ಕಡೆ ಸ್ವತಃ ಹೋಗ್ಬಿಟ್ಟು ಅವರಿಗೆ ಆ ಸ್ವಚ್ಛತಾ ಕಿಟ್ ಅನ್ನು ಕೊಟ್ಟಿರುತ್ತೇವೆ. ಇನ್ನೊಂದು ವಿಶೇಷ ಕಾರ್ಯಕ್ರಮ ಅಂದರೆ ನಿನ್ನೆ ನಾವು ಸುರತ್ಕಲ್ನಲ್ಲಿ ರಕ್ತದಾನ ಶಿಬಿರವನ್ನು ಮಾಡಿದ್ದೆವು. ಈ ರಕ್ತದಾನ ಶಿಬಿರದಲ್ಲಿ ಹಲವಾರು ಸಂಘ ಸಂಸ್ಥೆಗಳು ನಮ್ಮ ಜೊತೆ ಕೈಗೂಡಿಸಿ ಅದು ಕೂಡ ಅತ್ಯಂತ ಯಶಸ್ವಿಯಾಗಿ ನಡೆದಿದೆ ನಿನ್ನೆ ದಿವಸ. ಹಾಗೆ ಕೆಲವು ದಿವಸ ಹಿಂದೆ ಹಿಂದಿನ ಭಾನುವಾರ ನಾವು ನಮ್ಮ ಇಲ್ಲಿ ಎಂ ಆರ್ ಪಿ ಸುತ್ತಮುತ್ತಲಿನ ಕೆಲವು ಜಾಗಗಳಲ್ಲಿ ಸ್ವಚ್ಛತಾ ನಾವೇ ಕ್ಲೀನಿಂಗ್ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ವಿ ಈ ಕಡೆ ಪೆರುಮುದೆ ಸೈಡ್ನಲ್ಲಿ. ಅದು ಕೂಡ ತುಂಬ ಯಶಸ್ವಿಯಾಗಿ ನಡೆದಿದೆ. ಹಾಗೂ ಆಶಾ ಕಾರ್ಯಕರ್ತೆಯರಿಗೆ ನಾವು ಹಾಗೂ ಇನ್ನೊಂದು ಸಿಂಗಲ್ ಯೂಸ್ ಪ್ಲಾಸ್ಟಿಕ್ ಅಂತ ಇನ್ನೊಂದು ಕಾರ್ಯಕ್ರಮ ಇದೆ. ಅದರಲ್ಲಿ ನಾವೀಗ ಹಲವಾರು ನೋಡ್ತಾ ಇದ್ದೇವೆ, ಈಗ ಪ್ಲಾಸ್ಟಿಕ್ ಬಳಕೆಯಿಂದ ಹೆಚ್ಚಾಗಿ ಹಲವಾರು ಕಡೆಗಳಲ್ಲಿ ಪೊಲ್ಯೂಷನ್ ಆಗ್ತಾ ಇದೆ. ಅದನ್ನು ಹೇಗೆ ತಡೆಗಟ್ಟಿ ಅದರ ಬದಲಿಗೆ ನಾವು ಸೆಣಬಿನ ಚೀಲವನ್ನು ಅಥವಾ ಬಟ್ಟೆ ಚೀಲವನ್ನು ಇಟ್ಕೊಂಡು ಉಪಯೋಗ ಮಾಡಿದ್ರೆ ಹೇಗೆ ಅದರ ಪರಿಸರಕ್ಕೆ ಉಪಯೋಗವಾಗ್ತದೆ ಅನ್ನೋ ಬಗ್ಗೆ ಕೂಡ ನಾವು ಅದನ್ನು ತಿಳುವಳಿಕೆ ನೀಡಿದ್ದೆವು. ಹಾಗೆ ಅದರ ಒಂದು ಅಂಗವಾಗಿ ಈ ದಿನ ನಿಮ್ಮೆಲ್ಲ ಪೌರ ಕಾರ್ಮಿಕರಿಗೆ ನಮ್ಮ ಎಂ ಆರ್ ಪಿ ನಲ್ಲಿ ನಾವು ಆಹ್ವಾನ ನೀಡಿ ನೀವು ಮಾಡೋದು ಅತ್ಯಂತ ಅತ್ಯಂತ ಇದೊಂದು ಪವಿತ್ರವಾದ ಕಾರ್ಯ. ಯಾಕೆಂದ್ರೆ ನೀವು ಮಾಡೋದು ಕ್ಲೀನಿಂಗ್ ಇರ್ಬೋದು, ಬಟ್ ಆ ಕ್ಲೀನಿಂಗ್ ಒಂದು ಊರಲ್ಲಿ ಕ್ಲೀನಿಂಗ್ ಸ್ವಚ್ಛತೆ ಇಲ್ಲದೇ ಇದ್ರೆ ಆ ಊರಿನ ಪರಿಸ್ಥಿತಿ ಹೇಗಿರ್ತದೆ ನಾವು ಹಲವಾರು ಉತ್ತರ ಭಾರತದ ಕಡೆ ಹೋದ್ರೆ ಗೊತ್ತಾಗ್ತದೆ. ನಮ್ಮೂರಲ್ಲಿ ಅತ್ಯಂತ ಅತ್ಯಂತ ಶುದ್ಧವಾದ ಹಾಗೂ ಸ್ವಚ್ಛವಾದ ಪರಿಸರ ಇರಬೇಕಾದ್ರೆ ನೀವೆಲ್ಲ ಮಾಡುತ್ತಿರುವ ಅತ್ಯಂತ ಅತ್ಯಂತ ಉಪಯುಕ್ತವಾದ ಅತ್ಯಂತ ಶ್ಲಾಘನೀಯವಾದ ಕಾರ್ಯಕ್ರಮ. ಹಾಗೆ ನಿಮ್ಮೆಲ್ಲರಿಗೂ ನಮ್ಮ ಸಂಸ್ಥೆಯ ಪರವಾಗಿ ಸಣ್ಣ ಮಟ್ಟಿಗೆ ಗುರುತಿಸಿ ಒಂದು ಗೌರವ ನೀಡಲು ನಾವು ನಿಮ್ಮನ್ನು ಕರೆದಿದ್ದೇವೆ. ಪೂರ್ವಕವಾಗಿ ಅಭಿನಂದನೆಗಳನ್ನು ಸಲ್ಲಿಸುತ್ತಾ ನನ್ನ ಮಾತನ್ನು ಮುಗಿಸುತ್ತೇನೆ.
ಸರ್, ನಿಮಗೆ ಧನ್ಯವಾದಗಳು. ನಮಗೆಲ್ಲರಿಗೂ ತಿಳಿದಂತೆ ಸ್ವಚ್ಛ ಪರಿಸರ ಬದುಕು ಸುಂದರ. ನಮ್ಮ ಊರು ಪರಿಸರ ಸೇರಿಕೊಂಡು ಅದರಲ್ಲಿ ಆದ್ಯ ಆದ್ಯ ಏನ್ ಹೇಳ್ತೇವೆ ಮೇಲುಕೈ ನಿಮ್ಮವರದು, ನೀವುಗಳದ್ದು. ನೀವು ಬೆಳಿಗ್ಗೆ ಬಂದು ನಮ್ಮ ಊರನ್ನು ಕ್ಲೀನ್ ಮಾಡುವಾಗ, ಕಸ ಎತ್ತುವಾಗ ನಮಗೆ ಆ ಸಾಹೇಬರು ಹೇಳಿದಾಗ ಆ ಪವಿತ್ರ ಕೆಲಸ ನೀವು ಮಾಡ್ತಾ ಇದ್ದೀರಿ. ಸೊ ಅದಕ್ಕೆ ನಾವು ನಿಮಗೆ ಪುನಃ ಅಭಿನಂದನೆಗಳನ್ನು ಸಂಸ್ಥೆಯ ಪರವಾಗಿ ನಾವು ಸಲ್ಲಿಸ್ತೇನೆ. ಸೊ ಆದ್ರಿಂದ ಮಾತ್ರ ಅದೇ ಕಟ್ಕೋಬೇಕು ಎನ್ನುವುದರ ಬಗ್ಗೆ ನಮಗೆ ಎರಡು ಮಾಹಿತಿಗಳನ್ನು ಕೊಡಲು ನಮ್ಮ ಸಂಸ್ಥೆಯ ಆರೋಗ್ಯಾಧಿಕಾರಿ ಡಾಕ್ಟರ್ ಅರವಿಂದ್ ಅವರು ನಮ್ಮೊಂದಿಗಿದ್ದಾರೆ. ಸರ್, ತಮ್ಮನ್ನು ಉದ್ದೇಶಿಸಿ ಎರಡು ಮಾತುಗಳನ್ನು ಆಡಬೇಕಾಗಿ ಕೇಳಿಕೊಳ್ಳುತ್ತೇನೆ.
ಅಲ್ವಾ? ಇದು ಕೆಲಸ ನೀವು ಮಾಡುವಾಗ ನಿಮ್ಗೆ ಆರೋಗ್ಯದ ಬಗ್ಗೆ ಏನೇನ್ ಪ್ರಾಬ್ಲಮ್ ಬರ್ಬೋದು ಅಂತ ಗೊತ್ತಿದೆ ನಿಮ್ಗೆಲ್ಲ? ಗೊತ್ತಿದ್ಯಾ? ಗೊತ್ತಿದ್ರೆ ಹೇಳಿ, ಒಂದು ಎರಡು ವಿಷಯ ಹೇಳಿ, ಏನೇನ್ ಪ್ರಾಬ್ಲಮ್ಸ್ ಬರ್ಬೋದು ಅಂತ. ಏನಮ್ಮ? ಮುಂಚೆ ಮುಂದೆ ಮುಂದೆ ಮುಂದೆ.
ಅದು ರೋಗಿ ಬಂದು ಅವಾಗ ಸ್ವಲ್ಪ ಸಮಸ್ಯೆ ಆಕೈತಿ, ಹಾಸ್ಪಿಟ್ಲಿಗೆ ಹೋದ್ರೆ ಸರಿ ಆಕೈತಿ.
ಸರಿ, ಓಕೆ,
ಹೃದಯದಲ್ಲಿ ಒಂದು ಶ್ವಾಸಕೋಶದ ಒಂದು ಸಮಸ್ಯೆಗಳಾಗತ್ತೆ.
ಗುಡ್.
ಮತ್ತು ಅದರಿಂದ ತುಂಬ ಸಮಸ್ಯೆಗಳಿದ್ದಾವೆ ಕೆಲವೊಂದು. ಅದಕ್ಕೆ ಮೈನಾಗಿ ಏನಂತ ಹೇಳಿದರೆ ನಮ್ಮ ಇದರಲ್ಲಿ ಸೇಫ್ಟಿ ಇಲ್ಲ, ಸೇಫ್ಟಿ ಇಲ್ಲ, ಒಂದು ಕೈ ಗ್ಲೌಸ್ ಇಲ್ಲ, ಒಂದು ಶೂಸ್ ಇಲ್ಲ, ಅಂಥಗಳು ತುಂಬ ಸಮಸ್ಯೆಗಳಿದ್ದಾವೆ. ನಾವೀಗ ಮಾಡ್ತಿರೋ ಕೆಲಸ ಇದೆಯಲ್ಲ, ನಾವು ನಿಜ ನಾವು ಮಾಡ್ತಿರೋ ಕೆಲಸ ಒಂದು ದೇವಸಮವಾಗಿ ನಾವು ಮಾಡ್ತೇವೆ ಸರಿ, ಆದರೆ ಇದರಿಂದ ನಮಗೆ ತುಂಬ ಪ್ರಾಬ್ಲಮ್ಗಳಿದ್ದಾವೆ. ನಮಗೀಗ ಸಾಧಾರಣ ಈಗ ಸೇಫ್ಟಿ ಇಲ್ಲ ಅದೇ ನಮಗೆ ಸಾಧಾರಣ ಒಂದು ಏಳೆಂಟು ವರ್ಷದ ಮೇಲೆ ಆಯಿತು, ಒಂದು ಕೈ ಗ್ಲೌಸ್ ಇಲ್ಲ. ಕೆಲಸ ಮಾಡ್ತೇವೆ ಸರಿ, ಬೆಳಗ್ಗೆ ಹೋಗ್ತೇವೆ, ಮಧ್ಯಾಹ್ನದವರೆಗೆ ಕೆಲಸ ಮಾಡ್ತೇವೆ, ಮಧ್ಯಾಹ್ನ ಮೇಲೆ ಮನೆ ಹೋಗ್ತೇವೆ. ನಮ್ಮ ಜೊತೆ ಇರೋ ನಮ್ಮ ಫ್ಯಾಮಿಲಿ ಪರಿಸ್ಥಿತಿ ಕೂಡ ನಾವು ಆಲೋಚನೆ ಮಾಡಬೇಕಲ್ಲ. ಕೈ ಗ್ಲೌಸ್ ಇಲ್ಲ, ಒಂದು ಶೂಸ್ ಇಲ್ಲ, ಗಮ್ ಬೂಟ್ ಇಲ್ಲ,
ಅದು ಮತ್ತೆ ಮೆಟಲ್ ಸ್ಕ್ರಾಪ್ಸ್, ಮೆಟಲ್ ಸ್ಕ್ರಾಪ್ ಎಲ್ಲ ರಸ್ಟ್ ಆಗಿದೆ ಅಂದ್ರೆ ಅದರಿಂದ ತುಂಬಾ ಇನ್ಫೆಕ್ಷನ್ ಜಾಸ್ತಿ ಆಗ್ತದೆ ನಿಮ್ಗೆ. ಸೊ ಇದೆಲ್ಲ ನೀವು ಫಸ್ಟ್ ಒಂದು ಇಂಜುರಿ ಆಗಿದ್ರೆ ಏನ್ ಮಾಡ್ಬೇಕು ನೀವು? ಟಿ ಟಿ ಇಂಜೆಕ್ಷನ್ ತಗೊಳ್ಬೇಕು, ಕರೆಕ್ಟ್. ಬೇರೆ ಫಸ್ಟ್ ಟಿ ಟಿ ಇಂಜೆಕ್ಷನ್ ಹಾಸ್ಪಿಟಲ್ಗೆ ಬಂದ ಮೇಲೆ ಫಸ್ಟ್ ನೀವು ಏನ್ ಮಾಡ್ಬೇಕು? ಕೈ ತೊಳಿಬೇಕು, ಸೋಪ್ ಇಟ್ಟು ಚೆನ್ನಾಗಿ ಕೈ ತೊಳಿಬೇಕು. ಕೈ ತೊಳಿಲಿಕ್ಕೆ ಐದು ಸ್ಟೆಪ್ಸ್ ಇದೆ, ನೆನಪಿಟ್ಕೊಳ್ಳಿ. ಸೋಪ್ ಹಾಕ್ತೀರಾ? ಫಸ್ಟು ಈ ತರ ನೀವು ತೊಳಿಬೇಕು, ಇದು ಫಸ್ಟ್ ಸ್ಟೆಪ್. ಸೆಕೆಂಡ್ ಸ್ಟೆಪ್, ನಿಮ್ಮ ನೈಲ್ಸ್ ಎಲ್ಲ ಇದೆಯಲ್ಲ, ಅದು ಈಗ ಈ ತರ ಸ್ಕ್ರಾಪ್ ಸ್ಕ್ರಬ್ ಮಾಡಬೇಕು. ಸೆಕೆಂಡ್ ಸ್ಟೆಪ್ ಉಗುರು. ಥರ್ಡ್ ಸ್ಟೆಪ್ ನಿಮ್ಮ ಥಮ್ಸ್ ನೋಡ್ಕೊಳ್ಳಿ, ಇದು third step. Fourth step back side, ನಿಮ್ಮ ಕೈ ಬ್ಯಾಕ್ ಸೈಡ್. ಫಿಫ್ತ್ ಸ್ಟೆಪ್ ನಿಮ್ದು ರಿಸ್ಟ್. ಅರ್ಥ ಆಯ್ತಾ? ಇದು ನೀವು ಚೆನ್ನಾಗಿ ಮಾಡಿದ್ರೆ ನಿಮ್ಗೆ ಗ್ಲೌಸು, ಇನ್ಫೆಕ್ಷನ್ ಏನೆಲ್ಲ ಸ್ಪ್ರೆಡ್ ಆಗ್ತದೋ ಅದು ಏನೋ ಸ್ಪ್ರೆಡ್ ಆಗಲ್ಲ. ನಿಮ್ಮ ಮನೆಗೆ ಹೋಗಿ ನಿಮ್ಮ ಮಕ್ಕಳ ಹತ್ರ ಮಾತಾಡಿ ಏನೂ ಆಗಲ್ಲ, ಸರಿಯಾ? ಚೆನ್ನಾಗಿ ಫೇಶು ವಾಶ್ ಮಾಡ್ಬೇಕು ನೀವು. ಫೇಸ್ ವಾಶ್ ಮಾಡಿಕೊಂಡು ಕೈಗಳು ನೀವು ಕರೆಕ್ಟ್ ವಾಶ್ ಮಾಡಿ, ಕಾಲು ಕರೆಕ್ಟ್ ವಾಶ್ ಮಾಡಿದ್ರೆ ನಿಮ್ ಪ್ರಾಬ್ಲಮ್ ಬರಲ್ಲ, ಇನ್ಫೆಕ್ಷನ್ ಸ್ಟಾಪ್ ಆಗ್ತದೆ. ಅರ್ಥ ಆಯ್ತಾ? ಐದು ಸ್ಟೆಪ್ ನೆನಪಿದ್ಯಾ? ಫಸ್ಟ್ ಸೋಪ್ ಹಾಕಿ ಈ ಪಾಮ್ ಇದೆಲ್ಲ, ಪಾಮ್ ಎರಡು ನೀವು ರಬ್ ಮಾಡಬೇಕು. Second nails, third thumbs, fourth back side of the hand, fifth wrist. ಅಷ್ಟೇ. ತರ್ಟಿ ಸೆಕೆಂಡ್ಸ್ ನೀವು ಇದು ತೊಳಿಬೇಕು ಮಿನಿಮಮ್. ಮೂವತ್ತು ಸ್ಕಿನ್ಗೆ ಅಲರ್ಜಿ ಬರ್ಬೋದು, ತುಂಬಾ ಕೆಮಿಕಲ್ಸ್ ಇರ್ಬೋದು ನಿಮ್ದ ಕಸರದಲ್ಲಿ. ಆ ಕೆಮಿಕಲ್ಸ್ ಡೈರೆಕ್ಟ್ ನಿಮ್ಗೆ ಕೈಗೆ ಆಗ್ಲಿಕ್ಕಿಲ್ಲ, ಅದು ಸ್ವಲ್ಪ ನೀವು ಕೇರ್ಫುಲ್ ಆಗಿ ನೋಡ್ಬೇಕು. ಆ ಕೆಮಿಕಲ್ಸ್ ಏನೋ ನಿಮ್ ಕೈ ಮೇಲೆ ಕಾಂಟ್ಯಾಕ್ಟ್ ಅಲ್ಲಿ ಬಂದ್ರೆ ನೀವು ಇಮಿಡಿಯೇಟ್ ಆಗಿ ಹೋಗಿ ಸೋಪ್ ಇಟ್ಟು ವಾಶ್ ಮಾಡ್ಬೇಕಷ್ಟೆ. ವಾಶ್ ಮಾಡಿದ್ರೆ ನಿಮ್ಗೆ ಅಲರ್ಜಿ ಆಗಲ್ಲ, ಇಮಿಡಿಯೇಟ್ ಆಗಿ ವಾಶ್ ಮಾಡಿದ್ರೆ. ಅರ್ಥ ಆಯ್ತಾ? ಫಿಫ್ತ್, ನೀವು ಹೆವಿ ವೆಯ್ಟ್ಸ್ ಇದೆಲ್ಲ ನೀವು ತಗೊಳ್ಳುವಾಗ ನಿಮಗೆ ಬ್ಯಾಕಿಗೆ ಪ್ರಾಬ್ಲಮ್ ಬರ್ಬೋದು. ಅರ್ಥ ಆಯ್ತಾ? ನೀವು ಕಸರತ್ತು ತೆಗೆಯುವಾಗ ಡೈರೆಕ್ಟ್ ಆಗಿ ಬೆಂಡ್ ಮಾಡಿ, ಅರ್ಥ ಆಯ್ತಾ? ಈಗ ಇದು ವೆಯ್ಟ್ ಇದೆ ಅಂದ್ರೆ ಡೈರೆಕ್ಟ್ ಈಗ ಬೆಂಡ್ ಮಾಡಿ ತೆಗೆದು ತಗೊಳ್ಳುವಾಗ ಫುಲ್ ಸ್ಟ್ರೈನ್ ಬ್ಯಾಕಿಗೆ ಹೋಗ್ತದೆ. ಅದು ನೀವು ನಿಮ್ಮ ನಿಮ್ಮ ಸ್ಟ್ರೈನ್ ಫುಲ್ ನೀವು ನೀಸ್ಗೆ ಕೊಡ್ಬೇಕು. ಈ ತರ ಬೆಂಡ್ ಮಾಡಿ ತಗೊಳ್ಬೇಕು, ಬ್ಯಾಕ್ ಸ್ಟ್ರೈಟ್ ಆಗಿರ್ಬೇಕು.
ಅರ್ಥ ಆಯ್ತಾ? ಇದು ನಿಮ್ದು ಫಿಫ್ತ್ ಪ್ರಾಬ್ಲಮ್. ಜಾಸ್ತಿ ಜಾಸ್ತಿ ವೆಯ್ಟ್ ತೆಗೆಯುವಾಗ. ಓಕೆ, ಇದು ನೀವು ಸ್ವಲ್ಪ ಕೇರ್ಫುಲ್ ಆಗಿ ಇರಬೇಕು.
ಹ್ಮ್ ಯಾನ್ ಪೂರ ಉಂತದ್.
ಸಂಸ್ಥೆಯು ಎಲ್ಲರಿಗೂ ಒಂದು ಒಳ್ಳೆಯ ಕೊಡೆಯನ್ನು, ಯಾಕಂದ್ರೆ ನೀವು ಮಳೆಗಾಲದಲ್ಲಿ ಒದ್ದೆಯಾಗಿ ಕೆಲಸ ಮಾಡಬಾರದು ಎನ್ನುವ ಉದ್ದೇಶದಿಂದ ಒಂದು ಒಳ್ಳೆಯ ಕೊಡೆಯನ್ನು ಎಲ್ಲರಿಗೂ, ಎಲ್ಲ ಸ್ವಚ್ಛ ಕಾರ್ಮಿಕರಿಗೆ ನಾವಿವತ್ತು ಕೊಡ್ತಾ ಇದ್ದೇವೆ. ಮುನ್ಸಿಪಲ್ ಕಾರ್ಪೊರೇಷನ್ ಆರೋಗ್ಯ ವಿಭಾಗದ ಹಿರಿಯ ಅಧಿಕಾರಿ ಡಾಕ್ಟರ್ ಸಂಜಯ್ ಹಾಗೂ ಅವರ ಸಹ ಸಹ ಅಧಿಕಾರಿ ಶ್ರೀ ಹಾಗೂ ಈ ಕಾರ್ಯಕ್ರಮಕ್ಕೆ ನೀವೆಲ್ಲರ ಬಂದು, ಸಮಯ ಸ್ವಲ್ಪ ಲೇಟ್ ಆಯಿತು, ತೊಂದರೆ ಇಲ್ಲ, ಆದರೂ ನೀವೆಲ್ಲರ ಸಮಯಕ್ಕೆ ಬಂದು ನಮ್ಮ ಈ ಕಾರ್ಯಕ್ರಮವನ್ನು ಚೆಂದ ಮಾಡಿಕೊಟ್ಟದಕ್ಕೆ ನಿಮಗೆ. ಸೊ ಈ ಕಾರ್ಯಕ್ರಮಕ್ಕೆ ನಮ್ಮೊಟ್ಟಿಗೆ ನಮ್ಮ ವೇದಿಕೆಯಲ್ಲಿದ್ದ ನಮ್ಮ ಸಂಸ್ಥೆಯ ಹಿರಿಯ ಅಧಿಕಾರಿ ಡಾಕ್ಟರ್ ಖಾನ್ ಹಾಗೂ ಡಾಕ್ಟರ್ ಅರವಿಂದ್, ಹಾಗೆಯೇ ನಮ್ಮ ಸಂಸ್ಥೆಯ ಸಿ ಎಸ್ ಆರ್ ವಿಭಾಗದ ಮುಖ್ಯಸ್ಥರಾದ ಶ್ರೀ ಪ್ರಶಾಂತ್. ಹಾಗೆ.
ಆ ಸೊಳ್ಳೆ ಎಲ್ಲಿರುತ್ತದೆ? ಅದಕ್ಕೆ ನಿಮ್ಮ ಕೆಲಸ ತುಂಬಾ ಇಂಪಾರ್ಟೆಂಟ್. ಆ ಏನ್ ಮಾಡ್ಬೇಕು? ರಿಸ್ಕ್ ಏನು? ಯಾಕೆ ಇಷ್ಟು ಡೆಂಗು ನಮ್ಗೆ ಸೀರಿಯಸ್ ಆಗ್ತದೆ? ಏನಾಗ್ತದೆ ಡೆಂಗು ಇಂದ? ಈ ಸಿಂಪ್ಟಮ್ಸ್ ಇಂದ ಏನಾಗ್ತದೆ?
ಆಗ್ತದೆ. ನಿಮ್ದು ಬ್ಲಡ್ ಕೌಂಟ್ಸ್ ಕಡಿಮೆ ಆಗ್ತದೆ, ಪ್ಲೇಟ್ಲೆಟ್ ಕೌಂಟ್ಸ್ ಅಂತ ಹೇಳ್ತೇವೆ.
ಹಾಗೆಯೇ.
ಎಲ್ಲ ಬಂದಿರುವ ನಮ್ಮ ಪ್ರೌಢ ಚಾಲಕರು, ಪ್ರೌಢ ಕಾರ್ಯ ಕಾರ್ಮಿಕರಿಗೆ ನಮ್ಮ ಒಂದು ವಂದನೆಗಳು. ಮತ್ತು ಈ ಸಂಸ್ಥೆ M R P L ಅವರ ಸಂಸ್ಥೆಯಿಂದ ಸಂಸ್ಥೆ ಅವರಿಗೆ ನಮ್ಮಿಂದ ಒಂದು ಧನ್ಯವಾದವನ್ನು ನಾವು ಅರ್ಪಿಸುತ್ತಿದ್ದೇವೆ. ಮತ್ತು ನಮಗೆ ಕೆಲವೊಂದು ಸಜೆಷನ್ಗಳು ಕೊಟ್ಟಿರುವಂಥ ಡಾಕ್ಟರ್ಗಳು, ಅವರಿಗೂ ಕೂಡ ನಮ್ಮ ಒಂದು ಧನ್ಯವಾದವನ್ನು ಅರ್ಪಿಸುತ್ತಿದ್ದೇವೆ. ಸಂಸ್ಥೆಯಿಂದ ನಮಗೆ ಕೊಟ್ಟಿರುವ ಒಂದು ಕೊಡುಗೆಗಳು, ಅದು ಕೂಡ ನಾವು ಒಂದು ಧನ್ಯವಾದವನ್ನು ಅರ್ಪಿಸುತ್ತಿದ್ದೇವೆ.